ಈಗಾಗಲೇ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ವಿರುದ್ಧವಾಗಿ ಸರ್ಕಾರವೇ ಕರೆದಂಥ ಅಹವಾಲು ಸಭೆ, ಆ ಸಭೆಯಲ್ಲಿ ಒಮ್ಮತ ಮನಸ್ಸಿಂದ ಎಲ್ಲ ಜನಸಾಮಾನ್ಯರ ಧ್ವನಿಯಾಗಿ ವಿರೋಧ ಹೊಮ್ಮಿ ಎಲ್ಲ ಅಭಿಪ್ರಾಯಗಳನ್ನು ಸಂಗ್ರಹಿಸಿದ್ದಾರೆ. ಆದರೆ ಕೇವಲ 5 ದಿವಸ, ಒಂದು ವಾರದಲ್ಲಿ ಪಡೆದಂಥ ಅಭಿಪ್ರಾಯವನ್ನು ಸರ್ಕಾರಕ್ಕೆ ತಾವು ಮಂಡಿಸ್ತೇವೆ ತಮ್ಮ ಅಭಿಪ್ರಾಯದೊಂದಿಗೆ ಅಂತ ಹೇಳಿದಂಥ ಜಿಲ್ಲಾಧಿಕಾರಿಗಳು ಈವರೆಗೆ, ಈ ಕ್ಷಣದವರೆಗೆ ಯಾವುದೇ ರೀತಿ ಅಭಿಪ್ರಾಯಗಳನ್ನು ಸರ್ಕಾರದ ಮುಂದೆ ಮಂಡಿಸಲಿಲ್ಲ. ಜನರ ಅಭಿಪ್ರಾಯವನ್ನು ಇದನ್ನೂ ಸಹ ಹತ್ತಿಕ್ಕುವಂಥ ಯೋಚನೆ ಬಹುಶಃ ನಡೀತಾ ಇದೆ ಅಂತಕ್ಕಂಥ ಒಂದು ಅನುಮಾನ ನಮಗೆ ಬರ್ತಾ ಇದೆ. 18ನೇ ತಾರೀಕಿಗೆ ನಡೆದಂಥದ್ದು, ಇವತ್ತು 2ನೇ ತಾರೀಕು, ಮಹಾತ್ಮ ಗಾಂಧಿ ಜಯಂತಿಯ ದಿವಸ, ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯ ದಿವಸ. ಇಂಥ ಹಿರಿಯರ ದಿವಸ, ಇಷ್ಟು ದಿವಸ ಆದರೂ ಸಹ ಸತ್ಯಕ್ಕಾಗಿ ಹೋರಾಟ ಮಾಡಿದಂಥವರು, ದೇಶಕ್ಕಾಗಿ ಹೋರಾಟ ಮಾಡಿದ ಇಂಥ ಶುಭ ದಿವಸ ಇಲ್ಲಿಯವರೆಗಾದರೂ ಸಹ ಸಂದಾಯ ಆಗ್ತದೆ ಅಂತಕ್ಕಂಥ ವಿಶ್ವಾಸ ಇತ್ತು. ಅದು ಮಾಡದೇ ಇರೋದ್ರಿಂದನೇ ನಾವು ಉಪವಾಸ ಸತ್ಯಾಗ್ರಹದ ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಕಾರ್ಯವನ್ನು ನಾವು ಪ್ರಾರಂಭ ಮಾಡಿದ್ವಿ. ಇದೊಂದು ಎಚ್ಚರಿಕೆಯ ಘಂಟೆ ಅಂತ ಅವರು ಸ್ವೀಕರಿಸಬೇಕು. ತಕ್ಷಣವೇ, ಒಂದು ಕ್ಷಣವೂ ಸಹ ವಿಳಂಬ ಮಾಡದೆ ಅಹವಾಲು ಸಭೆಯ ಎಲ್ಲ ಜನರ ಧ್ವನಿಗಳನ್ನು ಅವರು ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದನ್ನು ಮಾಡದೇ ಇದ್ದ ಪಕ್ಷದಲ್ಲಿ ಈ ಹೋರಾಟ ಇನ್ನು ಮುಂದೆ ಬಹುಶಃ ಶಾಂತ ಸ್ವರೂಪವನ್ನು ಬಿಟ್ಟು ಉಗ್ರ ಸ್ವರೂಪ ತಾಳುವಂಥ ಸಂದರ್ಭ ಬರ್ತದೆ. ಅದಕ್ಕೆ ಜಿಲ್ಲಾಡಳಿತ, ಸರ್ಕಾರವೇ ಜವಾಬ್ದಾರಿಯಾಗಿರ್ತದೆ. ಇದಕ್ಕೆ ನೀವೇ ಕಾರಣೀಕರ್ತರಾಗಿರ್ತೀರಿ. ಇದನ್ನು ಎಚ್ಚರಿಕೆಯಿಂದ ಇಟ್ಕೊಳ್ಳಿ.